ಬದುಕಿನ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಾಹನ ಚಾಲಕರಿಗೆ ಹೃದಯ ಸಂಬಂಧಿಸಿದ ಕಾಯಿಲೆಗಳಿಗೆ ತಪಾಸಣಾ ಶಿಬಿರಗಳನ್ನು ಹಮ್ಮಿಕೊಂಡ ಸೊರಬ ರೋಟರಿ ಸಂಸ್ಥೆ ಕಾರ್ಯ ಇತರ ಇತರ ಸಂಸ್ಥೆಗೆ ಮಾದರಿಯಾಗಿದೆ ಎಂದು ಸರ್ಜಿ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿ ಹೇಳಿದರು. ಸೊರಬ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೊರಬ ರೋಟರಿ ಸಂಸ್ಥೆ ಹಾಗೂ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇವರ ಸಹಯೋಗ ಸಹಯೋಗದೊಂದಿಗೆ ವಾಹನ ಚಾಲಕರ ಮತ್ತು ಮಾಲೀಕರಿಗೆ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬದಲಾದ ದಿನಗಳಲ್ಲಿ ಹಠಾತ್ ಹೃದಯಘಾತದಿಂದ ಸಾವಿಗೀಡಾದವರ ಸಂಖ್ಯೆಯನ್ನು ಪರಿಶೀಲಿಸಿದಾಗ ಆಟೋ ರಿಕ್ಷಾ ಮತ್ತು ಕ್ಯಾಬ್ ಚಾಲಕರು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಗುರಿಯಾಗುವ ಸಾಧ್ಯತೆ ಹೆಚ್ಚು. ತನಿಖೆ ನಡೆಸಿದ ತಜ್ಞರ ಸಮಿತಿಯ ನೇತೃತ್ವದ ವಹಿಸಿದ್ದ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಕೆಎಸ್ ರವೀಂದ್ರನಾಥ್ ಹೇಳಿದರು. ಹಾಸನದಲ್ಲಿ ಮೃತಪಟ್ಟ ಇಪ್ಪತ್ನಾಲ್ಕು ಜನರಲ್ಲಿ ಆರು ಜನರು ಆಟೋ ಮತ್ತು ಕ್ಯಾಬ್ ಚಾಲಕರು ಕಂಡುಬಂದಿರುವುದು ಹಿಂದಿನ ಅಧ್ಯಯನಗಳಿಂದಲೂ ಇದನ್ನು ಗುರುತಿಸಲಾಗಿದೆ ಎಂದು ತಿಳಿಸಿದರು.
ಇನ್ಫಾರ್ಮೇಷನ್ಗೆ ಈ ಟೆಸ್ಟ್ ಮಾಡ್ತೀವಿ, ಟ್ರೋಪೋನಿನ್ ಅಂತ ಕೆಮಿಕಲ್. ಇದು ನಾರ್ಮಲಿ ನೂರು ಒಳಗಿರಬೇಕು, ಹೌದಾ? ನೂರು ಒಳಗಿತ್ತು ಅಂದರೆ ತೊಂದರೆ ಇಲ್ಲ. ನೂರು ಮೇಲೆ ಇದೆ ಅಂತಂದರೆ ಸ್ವಲ್ಪ ಅಕ್ಯೂಟ್ ಆಗಿ ತೊಂದರೆ ಆಗಿದೆ. ಅವಾಗ ಈ ಥರ ಆಗೋ ಸಮಸ್ಯೆಗಳಿಗೆ ನಾವು.
ಸ್ವಲ್ಪ ತಗ್ಗಿಸ್ಕೊಳ್ಳಿ, ಕಮ್ಮಿ ಇದೆ, ಬಿ ಪಿ ಕಮ್ಮಿ ಇದೆ. ಬಿ ಪಿ ಗುಳಿಗೆ ನುಂಗ್ತಿದ್ರಾ?
ರೋಟರಿ ಸೊರಬ ಇಂದ ಮತ್ತೆ ನಮ್ಮ ಡಾಕ್ಟರ್ ಜ್ಞಾನೇಶ್ ಅವರು ಆಯೋಜಿಸಿದಂಥ ಈ ವಾಹನ ಚಾಲಕರಿಗೆ ಒಂದು ವಿಶೇಷ ಹೆಲ್ತ್ ಚೆಕಪ್. ಬಹಳ ಮುಖ್ಯವಾಗಿ ಈ ಈ ವರ್ಷದ ಈ ಸಲದ ಅಧ್ಯಯನವನ್ನು ನೋಡಿದರೆ ಏನು ನಾಲ್ಕು ಸಾವಿರದ ಇಪ್ಪತ್ತೆರಡು ಜನ ಹಾರ್ಟ್ ಅಟ್ಯಾಕ್ ಆಗಿದೆ, young stroke young heart attack ಆದ ಇಪ್ಪತ್ತೈದರಿಂದ ನಲವತ್ತು ವರ್ಷದಲ್ಲಿ ಇಪ್ಪತ್ತೈದು ಶೇಕಡ ಇಪ್ಪತ್ತೈದು ಪರ್ಸೆಂಟು ಈ ವಾಹನ ಚಾಲಕರಿದ್ದಾರೆ. ಯಾಕೆಂದ್ರೆ ಅವರಿಗೆ ಅತಿಯಾದ ಟೆನ್ಷನ್ ಇರ್ತದೆ, ಊಟ ಸರಿಯಾದ ಸಮಯಕ್ಕೆ ಮಾಡೋದಿಲ್ಲ, ಆಮೇಲೆ ಅವರಿಗೆ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ ಇರ್ತದೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಈ ಸಮಾಜಮುಖಿ ಕಾರ್ಯಕ್ಕಾಗಿ. ಆದ್ರೆ ಬಹಳ ವಿಶೇಷವಾಗಿ ಯಾರಿಗೆ ತಂದೆ ತಾಯಿಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೋ ಅವರಿಗೆ, ಪ್ಲಸ್ ಯಾರಿಗೆ seventy percent of the cause ನಾವು ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಇದರಲ್ಲಿ ಈ ಸ್ಮೋಕಿಂಗ್ ಅಥವಾ ಸಿಗರೇಟು ಅಥವಾ ಬೀಡಿ ಸೇದೋದ್ರಿಂದ ಹಿಡಿದು ತಂಬಾಕು ಜಗಿಯೋದ್ರಿಂದ ಹಿಡಿದು ಇದು ಬಹಳ ಮುಖ್ಯ ಕಾರಣ ಆಗಿರುತ್ತದೆ. ಜೊತೆಗೆ ಯಾರಿಗೆ ತಂದೆ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂಥವ್ರು ಇಮಿಡಿಯೇಟ್ ಆಗಿ ಅವ್ರನ್ನ ಮೋರ್ ದನ್ ಫಾರ್ಟಿ ಇಯರ್ಸ್ ಇದ್ದವರೆಲ್ಲರೂ ಕಂಪಲ್ಸರಿ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡು ಬಹಳ ಸೂಕ್ತ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಆ, ಈ ದಿನ ರೋಟರಿ ಕ್ಲಬ್ ಸೊರಬ ವತಿಯಿಂದ ಮಾಂತೇಶ್ ಅವರ ಅಧ್ಯಕ್ಷತೆಯಲ್ಲಿ ಸರ್ಜಿ ಸರ್ಜಿ ಆ, ಆಸ್ಪತ್ರೆ ವತಿಯಿಂದ ಸೊರಬ I B ಒಳಗೆ ಆ, ಎಲ್ಲ ಶುಗರ್ ಮತ್ತು ಬಿ ಪಿ, ಹೃದಯ, ಹಾರ್ಟ್ ಸಂಬಂಧಪಟ್ಟ ಡ್ರೈವರ್ಗಳಿಗೆ ಡ್ರೈವರ್ಗಳಿಗೆ ಎಲ್ಲರಿಗೂ ಚೆಕ್ ಮಾಡಲಿಕ್ಕೆ ಇವತ್ತು ಸರ್ಜಿ ಆಸ್ಪತ್ರೆಯಿಂದ ಎಲ್ಲರೂ ಬಂದು ಚೆಕ್ ಮಾಡಿಸ್ತಾ ಇದ್ದಾರೆ. ಈ ಸೊರಬದಲ್ಲಿ ಇದೇ ಫಸ್ಟು ರೋಟರಿ ಕ್ಲಬ್ ವತಿಯಿಂದ ಮಾಡಿಸಿರೋದು. ಡ್ರೈವರ್ಗಳಿಗೆ ಮಾತ್ರ ಅಂತ ಹೇಳಿ ಆಟೋ ಮತ್ತು ಗೂಡ್ಸು ಚಾಲಕರು ಎಲ್ಲ ಡ್ರೈವರ್ಗಳಿಗೆ ವತಿ ವತಿಗಂತಲೇ ಇದು ಪ್ರತ್ಯೇಕವಾಗಿ ಮಾಡಿದ್ದಾರೆ. ಅವರಿಗೆ ನಾವು ಡ್ರೈವರ್ ಮತ್ತು ಆಟೋ ಚಾಲಕರ ಸಂಘದಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಇದ್ದೇವೆ. ಹಾಗಂತೇಳಿ ಇದು ಇದೇ ಫಸ್ಟು, ಯಾರೂ ಇದನ್ನು ಮಾಡಿಸಿರ್ಲಿಲ್ಲ. ರೋಟರಿ ಕ್ಲಬ್ ವತಿಯಿಂದ ಮಾಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಇವತ್ತಿನ ದಿವಸ ಹೃದಯ ಸ್ತಂಭನದಿಂದ ಬಹಳ ಕುಟುಂಬಗಳು ಅನಾಥ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಶ್ರಮಿಕ ವರ್ಗವಾಗಿರ್ತಕ್ಕಂಥ, ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡ್ತಕ್ಕಂಥ ಡ್ರೈವರ್ಗಳಿಗೆ, ವಾಹನ ಚಾಲಕರಿಗೆ, ವಾಹನ ಚಾಲಕರು ಮತ್ತು ಮಾಲೀಕರಿಗೆ ಸೊರಬದ ಎಲ್ಲ ವಾಹನಗಳನ್ನು ಒಳಗೊಂಡಂತೆ ಅವರಿಗೆ ವಿ- ಉ- ಉಚಿತವಾದಂಥ ಹೃದಯ ತಪಾಸಣೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ರೋಟರಿ ಸಂಸ್ಥೆಯಿಂದ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಬರೀ ತೋರಿಕೆಯ ಕಾರ್ಯ ಆಗಬಾರದು. ಪ್ರತಿಯೊಬ್ಬರಿಗೂ ಇ ಸಿ ಜಿಯನ್ನು ಮಾಡೋ ಮುಖಾಂತರ ನಾರ್ಮಲ್ ಇದು. ಇವತ್ತು ನೋಡಿ, ನಾವು ಎಂಟು ವರ್ಷದ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ವೃದ್ಧರ ತನಕ, ಮೊದಲೊಂದು ಕಾಲ ಇತ್ತು ಅರವತ್ತು ಐವತ್ತು ವರ್ಷ ದಾಟಿದವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಅಂತ. ಇವತ್ತು ಎಳೆ ಮಕ್ಕಳಲ್ಲಿ ಕಾಣ್ತಾ ಇದೆ. ಎಳೆ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇರೋದನ್ನು ಕಾಣ್ತಾ ಇದ್ದೀವಿ. ಇಂಥ ಕಾಲಘಟ್ಟದಲ್ಲಿ ನಾವು ಒಳಗಡೆ ಏನಿದೆ ಅಂತ ಅನ್ನೋದನ್ನ ಸುಮ್ಮನೆ ನಾವು ಸ್ಕ್ರೀನಿಂಗ್ ಅಲ್ಲ, ಪ್ರತಿಯೊಬ್ಬರಿಗೂ ಇ ಸಿ ಜಿ ಮಾಡಿ ಆ ಹೃದಯ ಕಂಡೀಷನ್ ಆಗಿದೆಯೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡಬೇಕು. ವಿಶೇಷವಾಗಿ ನಮ್ಮ ವಾಹನ ಚಾಲಕ ಮಿತ್ರರಿಗೆ ಸೊರಬ ತಾಲೂಕಲ್ಲಿ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಇ ಸಿ ಜಿಯನ್ನ ಮಾಡೋ ಮುಖಾಂತರ ಹೃದಯದಲ್ಲಿ ತೊಂದರೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಪತ್ತೆ ಹಚ್ಚುವ ಕ- ಕಾರ್ಯವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಸ- ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಇದಕ್ಕೆ ಬೆನ್ನೆಲುಬಾಗಿ ನಿಂತು ಒಂದು ಆ, ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಧನಂಜಯ ಸರ್ಜಿ ಅವರು ಅವರ ಹಾಸ್ಪಿಟಲ್ ಸಿಬ್ಬಂದಿಗಳನ್ನ ಕಳಿಸಿ ಅವರು ಒಂದು ಉದ್ಘಾಟನೆಯನ್ನು ಮಾಡಿಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ನಮಗೂ ಕೂಡ ಆತ್ಮತೃಪ್ತಿ ಅಂತಂದಿದೆ. ಬಹಳ ಆ, ಒಂದು ಸಮಾಧಾನ ತರುವಂತ ಕಾರ್ಯ ಇದು. ಎಲ್ಲ ಸರ್ವ ಜನಾಂಗಕ್ಕೂ ಸರ್ವ ಜನರಿಗೂ ಇದು ಲಭ್ಯ ಆಗಬೇಕು. ಮುಂದಿನ ದಿನಗಳಲ್ಲಿ ಆ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಆ, ನನ್ನ ಮಾತನ್ನ.